ಇದಷ್ಟ ತಗೋರಿ. ಹ್ಞೂ, ಹೋಗಿ ಹೋಗಿ ಹೋಗು ಮಾರ, ಹೋಗು. ನಿನ್ ಕಿರಿಕಿರಿ ಭಾಳ ಐತೋ ನನಗೆ.
ಚೆಕ್ ಮಾಡಿ.
ಯಾಕೆ ಚೆಕ್ ಬರ್ಲತ್ತ?
ಅದು ನೆದರ್ಲಾಗಿತ್ತು.
ಹಾಂ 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 ಜ್ಯೂಸ್ ಕುಡ್ದ್ರಲ್ಲ ನೀವು?
ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಶತಾಬ್ದಿ ವರ್ಷದ ಆಚರಣೆ ನಿಮಿತ್ತ ತೆಲಸಂಗ ಘಟಕದ ರಾಷ್ಟ್ರೀಯ ಸ್ವಯಂ ಸೇವಕದ ವತಿಯಿಂದ, ಸಂಘದ ವತಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ತೆಲಸಂಗ ಗ್ರಾಮದಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಅದರ ಪ್ರಯುಕ್ತ ಎಲ್ಲಾ ರಕ್ತದಾನಿಗಳು ಇವತ್ತು ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ರಕ್ತದಾನ ಸ್ವಯಂ ಪ್ರೇರಿತವಾಗಿ ರಕ್ತದಾನವನ್ನು ಮಾಡ್ತಾ ಇರುವಂತ ಎಲ್ಲ ಬಂಧುಗಳಿಗೂ ನನ್ನ ಶುಭಕಾಮನೆಗಳನ್ನ ಕೋರ್ತಾ ಇದ್ದೀನಿ. ಅದರಂತೆ ನಮ್ಮ ಊರಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಡಾಕ್ಟರ್ ಈರಪ್ಪ ಬಿರಾದರ್ ಸರ್ ಬಂದಿದ್ದಾರೆ. ಅವರು ಒಂದೆರಡು ಹಿತವಚನಗಳನ್ನ ಹೇಳ್ಬೇಕಂತ ನಾ ಕೇಳ್ಕೊತಾ ಇದ್ದೀನಿ.
ಮಾಡ್ತಾ ಇದ್ದಾರೆ. ಇದೊಂದು ಬಹಳ ಒಳ್ಳೆಯ ಕೆಲಸ. ರಕ್ತದಾನ ಶ್ರೇಷ್ಠ ದಾನ. ಈಗ ರಕ್ತದಾನ ಮಾಡೋದ್ರಿಂದ ನಮ್ಗೆ ಆರೋಗ್ಯಕ್ಕೆ ಬಹಳಷ್ಟು ಪ್ರಯೋಜನಗಳಿದಾವೆ. ಅಂದ್ರೆ ರಕ್ತದಾನ ಮಾಡೋದ್ರಿಂದ ಹೊಸ ರಕ್ತ ಉತ್ಪತ್ತಿಯಾಗಿ ನಮ್ಮ ಆ, ಯಕೃತ್ತಿಗೆ, ಹೃದಯಕ್ಕೆ ಎಲ್ಲದಕ್ಕೂ ಒಂದು ಒಳ್ಳೇದಾಗುತ್ತೆ. ಮತ್ತೆ ನಮ್ಗೆ ರಕ್ತದೊತ್ತಡ, ಮುಂದೆ ಮುಂಬರ್ತಕ್ಕಂಥ ರಕ್ತದೊತ್ತಡ, ಮಧುಮೇಹಗಳನ್ನ ಕೂಡ ರಕ್ತದಾನ ಮುಖಾಂತರ ನಾವು ನಮ್ದು ವೈಯಕ್ತಿಕವಾಗಿ ನಾವು ತಡೆಗಟ್ಟಬಹುದು. ಮತ್ತು ರಕ್ತದಾನ ಮಾಡೋದ್ರಿಂದ ಮತ್ತೊಂದು ರೋಗಿಗಳ ಒಂದು ಪ್ರಾಣ ಉಳಿಸಕ್ಕೆ ಇದು ಸಹಕಾರಿಯಾಗಿದೆ. ಆ ನಿಟ್ಟಿನಲ್ಲಿ ತೆಲಸಂಗ ಗ್ರಾಮದ ಒಂದು ಸಂಘಟಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಸಾಯಂಕಾಲವರೆಗೂ ಒಂದು ಸಂಘದ ಶತಾಬ್ದಿ ನಿಮಿತ್ತ ಒಂದು ನೂರು ಆ, ರಕ್ತದಾನಿಗಳಾಗಬೇಕಂತ ನಮ್ಮ ಒಂದು ಇದು ಇದೆ. ಅದಕ್ಕೋಸ್ಕರ ಒಂದು ಯಶಸ್ವಿಯಾಗಿ ಒಂದು ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರಿಗೂ ಧ- ಧನ್ಯವಾದಗಳು.
ಹರಿ ಓಂ. ನಾವು ಏನಾದ್ರೂ ಸಮಾಜಕ್ಕೆ, ರಾಷ್ಟ್ರಕ್ಕೆ ಕೊಡ್ಬೇಕಂದ್ರೆ ಸ್ವಂತ ನಾವು ಗಳಿಸಿದ ಏನಾದ್ರು ಇತ್ತಂದ್ರೆ ದುಡ್ಡು ಕೊಡ್ಬೋದು, ಮತ್ತೆ ಬೇರೆ ಮುಖಾಂತರ ನಾವು ಸಹಾಯ ಮಾಡ್ಬೋದು. ನಾನೇ ಗಳಿಸಿದ್ದು ಯಾವ್ದಾದ್ರು ಒಂದು ಇತ್ತಂದ್ರೆ ರಕ್ತ. ಆ ರಕ್ತ ಕೊಡೋದ್ರಿಂದ ಅನೇಕ ಜೀವಿಗೆ ನಾವು ಸಹಾಯ ಮಾಡ್ಬೋದು. ಒಬ್ಬರಿಗೆ ಅಷ್ಟೇ ಅಲ್ಲ, ಅನೇಕರು ಈ ರಾಷ್ಟ್ರದೊಳಗ ಅಪಘಾತದ ಸಮಯದೊಳಗ, ಹೆರಿಗೆಯ ಸಮಯದೊಳಗ ಸಾಕಷ್ಟು ರಕ್ತದ ಅಭಾವ ಇರೋದ್ರಿಂದ ಅನೇಕರು ನಾವು ಕಳ್ಕೊತೀವಿ. ಅಂತ ಸಂದಿಗ್ಧ ಪರಿಸ್ಥಿತಿ ಒಳಗ ನಮ್ಮ ದೇಶ ಅನೇಕ ಯುವಕರು ರಕ್ತ ಸ್ವಪ್ರೇರಣೆ ಮುಂದೆ ಕೊಟ್ಟಿದ್ದಾದ್ರೆ ಈ ರಾಷ್ಟ್ರದ ಕಾರ್ಯದಲ್ಲಿ ನಾವು ಕೈ ಜೋಡಿಸ್ಬೋದಾಗುತ್ತೆ. ಹಾಗಾಗಿ ಇವರು ಎಲ್ಲ ತರುಣರು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಬೇಕು. ಅನೇಕರು ಇದರಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಪ್ರೇರಣೆ ಕೊಡುವಂತೆ ಆಗುತ್ತೆ. ಹೇಳಿ.
ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಶ- ಶತಾಬ್ದಿಯ ಉತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಅದೇ ತರ ಇವತ್ತು ಆ, ತೆಲಸಂಗ್ ಗ್ರಾಮದಲ್ಲಿ ಆಯೋಜಿಸಿರ್ತಕ್ಕಂತಹ ರಕ್ತದಾನ ಶಿಬಿರ. ಸೊ ರಕ್ತದಾನದಲ್ಲಿ ರಕ್ತದಾನ ಅಂತಂದ್ರೆ ಸೊ ಎಲ್ರಿಗೂ ಆ, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ, ಶ್ರೇಷ್ಠವಾದ ದಾನ ಅಂತಂದ್ರೆ ರಕ್ತದಾನ. ಸೊ ಅದೇ ತರ ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಸ್ವಯಂ ಪ್ರೇರಣೆಯಿಂದ ಇವತ್ತು ಬಂದು ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ಆ, ತುಂಬಾ ಒಳ್ಳೆಯದು. ಯಾಕಂದ್ರೆ ಎಲ್ಲರೂ ಇದನ್ನ ಮಾಡ್ಲೇಬೇಕು. ಇವತ್ತಿನ ಆರೋಗ್ಯ ಸಮಾಜ ಆ, ಆರೋಗ್ಯವನ್ನು ಸುಧಾರಣೆ ಮಾಡು ಮಾಡ್ಬೇಕಂತಂದ್ರೆ ಬೇರೆದವ್ರಿಗೆ ಆ, ಸಹಾಯ ಮಾಡ್ಬೇಕು ಆಗ್ಬೇಕು ಅಂತಂದ್ರೆ ಸೊ ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಆಗ್ಬೇಕು. ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ರಾಷ್ಟ್ರೀಯ ಸ್ವಯಂಸೇವಕ ಸಂಘದಿಂದ ಐದು ವರ್ಷ ಆತು ರಕ್ತದಾನ ಶಿಬಿರ ಮಾಡತ್ತೀವಿ. ರಕ್ತ ಮಾಡೋದ್ರಿಂದ ಮನುಷ್ಯರಿಗೆ ಹಾರ್ಟ್ ಪ್ರಾಬ್ಲಮ್ ಆಗೋದಿಲ್ಲ, ರಕ್ತ ಒತ್ತಡ ಆಗೋದಿಲ್ಲ ಮತ್ತ ಸಮಾಜಕ್ಕೆ ಒಂದು ಒಳ್ಳೆಯ ಮೆಸೇಜ್ ಅನ್ನು ಕೊಟ್ಟಂಗ ಆಕೈತಿ. ಕೆಲಸಂಗ ಎಲ್ಲಾ ಯುವಕರು ಬಂದ ರಕ್ತದಾನ ಮಾಡ್ಬೇಕಂತ ಹೇಳಿ ಈ ಒಂದು ಸಂಘದ ವತಿಯಿಂದ ನಾವು ಎಲ್ಲಾರ್ಗೆ ಶುಭ ಕೋರಿಸ್ತೀವಿ.